ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಪರಿಸರ ಅಧ್ಯಯನ ತರಗತಿ 3 ಭಾಗ 1ಕ್ಕೆ ಇಲ್ಲಿ ಬರುವಂತಹ ಕಲಿಕಾ ಫಲ ಮತ್ತು ಯಾವ ಕಲಿಕಾ ಫಲಗಳನ್ನು ಆಧರಿಸಿ ಮೌಲ್ಯಮಾಪನವನ್ನು ಮಾಡಬೇಕು, ಅದು ರೂಪಣಾತ್ಮಕ 1, 2 ಮತ್ತು SA 1 ಚರ್ಚಿಸೋಣವಾ? ಸೊ ಇಲ್ಲಿ ನೀವು ಕಾಣ್ಬೋದು, ಪಾಠದ ಹೆಸರಿದೆ, ಅದಕ್ಕೆ ಸಂಬಂಧಿಸಿದಂತೆ ಕಲಿಕಾ ಫಲಗಳಿದ್ದಾವೆ, ಯಾವ ತಿಂಗಳಲ್ಲಿ ಮುಗಿಸ್ಬೇಕು ಮತ್ತು ಯಾವ ಮೌಲ್ಯಮಾಪನಕ್ಕೆ ಈ ಪಾಠವನ್ನು ಬಳಸಬೇಕಂತ ಇಲ್ಲಿ ನೀವು ಕಾಣ್ಬೋದು. ಹಾಗಾಗಿ ಪಾಠ 1, ಪಾಠ 2, ಈ ಎರಡು ಪಾಠಗಳ ಕಲಿಕಾ ಫಲಗಳನ್ನು ಆಧರಿಸಿ ರೂಪಣಾತ್ಮಕ ಮೌಲ್ಯಮಾಪನ 1ನ್ನು ಸೆಟ್ ಮಾಡಬೇಕಾಗತ್ತೆ. ಪಾಠ 3 ಮತ್ತು 4ನ್ನು ಬಳಸಿ, ಅಂದರೆ ಅಲ್ಲಿರುವಂಥ ಕಲಿಕಾ ಫಲಗಳನ್ನು ಆಧರಿಸಿ ರೂಪಣಾತ್ಮಕ 2 ಮತ್ತು SA 1. SA 1 ಅಂದಾಗ ನಾಲ್ಕು ಪಾಠಗಳನ್ನು ಬಳಸಿ ನಾವು ಅಲ್ಲಿ ಬರುವಂಥ ಕಲಿಕಾ ಫಲಗಳನ್ನು ಆಧರಿಸಿ ಪ್ರಶ್ನೆ ಪತ್ರಿಕೆ ತೆಗಿಬೇಕಾಗತ್ತೆ. ಸೊ ರೂಪಣಾತ್ಮಕ 2 ಅಂದಾಗ ಮೂರನೇ ಪಾಠ ಮತ್ತು ನಾಲ್ಕನೇ ಪಾಠದಲ್ಲಿರುವಂತಹ ಕಲಿಕಾ ಫಲವನ್ನು ಆಧರಿಸಿ ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕಾಗುತ್ತೆ. ಇದಿಷ್ಟು ಮೂರನೇ ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.